Brought you by Vigar, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಈ ಸಂತ್ರಸ್ತ ಪರವಾಗಿ ಹೆಂಗ್ ಬಂದರು ಸರ್ ಅವರು?
ಎಲ್ಲಿ ಹೆಂಗ್ ಸಾ?
ಸರ್, ಅವರೇ ಸಮರ್ಥನೆ ಮಾಡಕ್ಕಾರ ಸರ್ಕಾರ ವಿರುದ್ಧ ಅವರೇ ಮಾತಾಡ್ತಾವ್ರೆ. ಅವ್ರ SIT ತನಿಖೆ ಬಗ್ಗೆ ಅವ್ರ ಬಗ್ಗೆನೇ ಮಾತಾಡ್ತಾವ್ರೆ.
ಈಗ ವಾದ ಒಂದ್ ನಿಮಿಷ ಅಣ್ಣ ಕೇಳಿ, ವಾದ ಏನ್ ಬೇಕಾದ್ರೂ ಮಾಡ್ಬೋದು, ಅರ್ಥ ಆಯ್ತಾ? ಜನ ಯಾರು ದಡ್ರಲ್ಲ, ಹಳೆ ಕಾಲದಲ್ಲಿಲ್ಲ, ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ನಮ್ ಡ್ರೈವರಿಗೆ ಬಂದಿದ್ದು ಪಿಕ್ಚರ್ ಎಲ್ಲವ, ನಮ್ ಡ್ರೈವರ್ ಒಳನರಸೀಪುರದನು ರಿವೀಲ್ ಆಯ್ತಲೇವೆ, ದಿನ 50 ಬರ್ತಾವ ಅವನಿಗೆ, ದಿನಕ್ಕೆ 50. ಅಣ್ಣ ಇವತ್ತು 50 ಬಂತು ಅಂತ ನಿನ್ನೆ 50 ಕೊಟ್ಟ, ಮೊನ್ನೆ 50 ಕೊಟ್ಟ, ಆಚೆ ಮೊನ್ನೆ 50 ಕೊಟ್ಟ, ಈಗ ಬರುವ ಕೇಳಿದ್ರೆ ಅವಲ ಅಂದೆ, ಈಗ ಇನ್ನೂ ಬಂದಿಲ್ಲ ಕನ್ನಡ ಅಂತ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಏನಾಗಿದೆ ಗೊತ್ತಂದ್ರೆ,
ಡೈಲಿ ಸರಣಿ ಪ್ರಕಾರ ಹೋಯ್ತದ ಅಂತ.
ನೀವು ನಂಬ್ತಿರೋ ಇಲ್ವೋ, ಪ್ರಜ್ವಲ್ ರೇವಣ್ಣನವರ ಇತಿಹಾಸ ಎಲ್ಲಿಗೆ ಹೋಗಿದೆ ಅಂದ್ರೆ, ಮೊನ್ನೆ ಯಾರೋ ದೊಡ್ಡ ದೊಡ್ಡವ್ರು ಕೂತಿದ್ದು, ಅಲ್ಲಿ ಯಾರೋ ಪ್ರೆಸ್ನವ್ನು ಕೂತಿದ್ದ ಹಂಗೇನೆ, ಅವನು ಹೆಸರಾಂತ ಪ್ರೆಸ್ನವ್ರೆ. ಈ ಪೋರ್ನ್ ಬ್ಲೂ ಫಿಲಮ್ ಎಲ್ಲ ಮಾಡ್ತಾರಲ್ಲ, ಅವ್ರ ತಲೂ ಇಷ್ಟ ಹಾಕಿಲ್ವಂತೆ. ಏನ್ರಿ ದುರಂತ ಇದು. ನಾವ್ಯಾರ ಬಡವ್ರ ಮಕ್ಳು ಸಿಕ್ಕಿದ್ರೆ ಒಂದ್ ಸಣ್ಣದೇನಾರ ಆದ್ರೆ ಎಲ್ಲ ಎದ್ದು ಬಿಡ್ತೀರಿ. ಇಂಥದ್ರ ಬಗ್ಗೆ ಬರೀರಿ, ಬರಿತಾ ಇದ್ದೀರಿ, ಬರೀರಿ, ಬೆಳಕು ಚೆಲ್ಲಿ, ಕ್ರಮ ತಗೊಳ್ಳಿ. ನೀವು ನಾನು ಯಾರ ಮೇಲೆ ವೈಯಕ್ತಿಕವಾಗಿ ಪತ್ರಿಕೆಯವ್ರ ಮೇಲೆ, ಟಿವಿಯವ್ರ ಮೇಲೆ ಹೇಳಲಿಲ್ಲ ಅಣ್ಣ, ಬೇಜಾರು ಮಾಡ್ಕೋಬೇಡ.
Prajwal revanna ಯಾವ ಶಿಕ್ಷೆ ಆಗಲಿ ಅಂತ ಒತ್ತಾಯಿಸ್ತೀರಿ ಸರ್?
ಸರ್ಕಾರ ಕಾನೂನು ಅಡಿನಲ್ಲಿ ಏನು ಅವಕಾಶ ಇದೆಯೋ ಅದಾಗಬೇಕು.
ಸರ್, ಒಂದ್ ಕಡೆ ಕಾನೂನಾತ್ಮಕವಾಗಿ SIT ತನಿಖೆ ಮಾಡ್ತಾ ಇದೆ ಸರ್. ಕುಮಾರಸ್ವಾಮಿ ಅವರು ಸಂತ್ರಸ್ತೆಯರ ನೆರವಿಗೆ ಬರಬೇಕು ಅಂತ ಹೇಳಿದ್ರಿ, ಯಾವ ರೀತಿ ನೆರವಿಗೆ ಬರಬೇಕು ಸರ್?
ಸರಿ, ನಮ್ಮನ್ನೆಲ್ಲ ಅವರಪ್ಪ ಅವ್ರ ತಂದೆ ಕಂಚನಹಳ್ಳಿ ಗಂಗಾಧರಮೂರ್ತಿ ಸಂತ್ರಸ್ತ ಅಂತ ಮೆರವಣಿಗೆ ಮಾಡಿದ್ರಲ್ಲ, ಶಿವರಾಮೇಗೌಡನ ಅರೆಸ್ಟ್ ಮಾಡಿ ಅಂತ. ಈಗ ಮಾಡ್ಬೇಕಲ್ವಾ? ನಮ್ಮ ಅಣ್ಣನ ಅರೆಸ್ಟ್ ಮಾಡಿ, ನಮ್ಮ ಅಣ್ಣನ ಮಗನ ಅರೆಸ್ಟ್ ಮಾಡಿ, ಇದಕ್ಕೆಲ್ಲ ಸಂಬಂಧಪಟ್ಟಿರೋದಕ್ಕೆ ಜವಾಬ್ದಾರಿ ತಗೋತೀವಿ ಅಂತ ಬರಬಾರ್ದ ಕುಮಾರಸ್ವಾಮಿ ಅವರು?
ಅದು ಹೋರಾಟ ಸರ್, ನೆರವಿಗೆ ಅಂತ ಹೇಳಿದ್ರಲ್ಲ.
ಹಾ, ನೆರವಿಗೆ ಅಂದ್ರೆ ಕೇಳಿ, ನಾನು ನಿಮಗೆ ತೋರಿಸಿ ಅಂದ್ರೆ ಜಿಲ್ಲಾ ಪರಿಷತ್ ಮೆಂಬರ್ ಒಬ್ಳಿದ್ದಾಳೆ, community by Vokkaliga community lady, Lingayat community ಮನುಷ್ಯ ಮದುವೆ ಆಗಿದ್ದಾಳೆ. ಎರಡು ಮಕ್ಕಳು ವಯಸ್ಸಿಗೆ ಬಂದಿರತಕ್ಕಂಥ ಮದುವೆ ಆಗ್ತಕ್ಕಂಥ ಮಕ್ಕಳಿದ್ದಾರೆ. ಏನಾಗ್ಬೇಕು ಅವಳ ಗತಿ? ಅವಳು ಹೇಳ್ತಾಳಂತೆ, 4 ಜನ ಸೇರಿ ಸಾಯನ್ ಬನ್ನಿ ಅಂತ ಗಂಡನ್ ಕರೀತಾಳಂತೆ. ಗಂಡ ಹೇಳ್ತಾನಂತೆ, ನಾನು ಮೊದಲೇ ಸಾಯ್ತೀನಿ ಆಮೇಲೆ ನೀವು ಸಾಯಿರಿ ಅಂತಾನಂತೆ. ಇದು ಎಲ್ಲಿಗೆ ಹೋಗಿ ನಿಲ್ತದೆ ಹೇಳಿ? ಒಬ್ಬ ಜಿಲ್ಲಾ ಪರಿಷತ್ ಮೆಂಬರ್ ನಮ್ಮ ಚೇತನ್ ಇಲ್ಲಿ ಕೂತವ್ರೆ, ಒಬ್ಬಳು ಸಬ್ ಇನ್ಸ್ಪೆಕ್ಟರ್ ಹಿರಿಸಭೆಯಲ್ಲಿದ್ಲು. ಏನಪ್ಪ ಅವಳ ಹೆಸರು? ಹೆಸರು ಬೇಡ. ಅವಳು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಬಟ್ಟೆ ಮೇಲೆಯ, ಡ್ರೆಸ್ ಮೇಲೆಯ, ನೀವೆಲ್ಲರೂ ಕೇಳಿದ್ರಂದ್ರೆ
ಬಿಚ್ಚಾಕ್ಬಿಡ್ತಾರೆ ಬಿಡಿ, ಯಾವಾಗ ಇಟ್ಕೊಳ್ಳಲ್ಲ.
ಕೆಲವು ವಿಚಾರಕ್ಕೆ ದಯವಿಟ್ಟು ಕೇಳಿ, ನಿಮ್ಮ ಕೈ ಮುಗಿತೀನಿ. ಮಾನ್ಯ ಪತ್ರಕರ್ತರಿಗೆ ವಿನಂತಿ ಮಾಡ್ತೀನಿ, ಇಂಥ ಅನಾಹುತ ಮುಂದಾಗದೇ ಇರೋಕ್ಕೆ ಕ್ರಮ ತಗೋಬೇಕು. ನಾವು ಒಂದು ನೋಡ್ರಿ, ಮಕ್ಳುಗಳೆಲ್ಲರೂ ತಪ್ಪು ಮಾಡ್ತಾರೆ. ಏನ್ ನೀವು ಮಾಡಲ್ವಾ, ನಾವು ಮಾಡಿಲ್ವಾ, ಇನ್ನೊಬ್ರು ಮಾಡಲ್ವಾ, ಸಣ್ಣ ಪುಟ್ಟ ತಪ್ಪುಗಳು ಆಯ್ತವೆ. ಇದೇನು ತಪ್ಪನ್ರಿ ಇದು? ಸಾಲ್ಮರಿ ಹಬ್ಬ, ಸಮುದ್ರ, ಆ ಬಾಲು ಹೇಳ್ತಾರಲ್ಲ, ವಿಕೃತ ಮನುಷ್ಯ. ಆಮೇಲೆ ಓಲಿ ಅವನು ಮಾಡಿದ್ದನ್ನ ಫೋಟೋ ಹೊಡೆದು ಮಡಿಕತ್ತಾರಂದ್ರೆ ಉಮೇಶ್ ರೆಡ್ಡಿ ಅವ್ನ ಮುಂದೆ ನಿಲ್ಲೋ. ಉಮೇಶ್ ರೆಡ್ಡಿ ಯಾವ ಲೆಕ್ಕ ಹಾಕ ನೋಡಿ, ಹಿಂಗೆ ನೀವು ಸಣ್ಣ ಸಣ್ಣರ್ಗೆ ಹೋಗಿ ಹೋಲಿಕೆ ಮಾಡ್ತೀರಿ. ಉಮೇಶ್ ರೆಡ್ಡಿ ಇವ್ರ ಪಾಪ 20 25 ಅವನು 3700 ಇವು ಜ್ಞಾಪಕ ಇಟ್ಕೊಳ್ಳಿ ಹೇಳಿ. ಆದ್ರಿಂದ ಇಂಥವು ಆಗ್ದಂಗೆ ನೀವು ಬೆಳಕು ಚೆಲ್ಲಬೇಕು. ಯಾರೇ ಆಗಿರಲಿ, ಇದರಿಂದ ಯಾರೇ ಇರಲಿ, ಅವ್ರಿಗೆ ಶಿಕ್ಷೆ ಆಗಬೇಕು. ಅದಕ್ಕೆ ನಾನು ಕುಮಾರಸ್ವಾಮಿ ಅವರಿಗೆ ಧಮಕಿ ಹಾಕೋದು, ಎಲ್ಲರನ್ನೂ ಎದುರಿಸೋದು, ನಾನೊಂದು ಕೈ ನೋಡ್ಕೊತೀನಿ ಅನ್ನೋದೆಲ್ಲ ಬೇಡ. ತಪ್ಪಾಗಿರೋದನ್ನ ಎಲ್ಲಿ ತಪ್ಪಾಗಿದೆ ಅನ್ನೋದ್ರ ಬಗ್ಗೆ ಗಮನ. ನೀವೆಲ್ಲ ಹೋರಾಟದ ಬದುಕಿನಿಂದ ಬಂದವರು ಕುಮಾರಸ್ವಾಮಿ ಎಲ್ಲರೂ. ಹೋರಾಟ ಮಾಡಲಿಕ್ಕೆ, ಸಂತ್ರಸ್ತರ ಪರವಾಗಿ ಹೋರಾಟ ಮಾಡಲಿಕ್ಕೆ ಕುಮಾರಸ್ವಾಮಿ ಅವರು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.